ತಾಲೂಕು ಕಾರ್ಯದರ್ಶಿಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಅವರು ಇದ್ದಾರೆ ಇನ್ನೊರ್ವ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಹನುಮಂತ ಇದ್ದಾರೆ ಇನ್ನೊರು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು ಇದ್ದಾರೆ ಹಾಗೆ ಈ ಒಂದು ಲೈವ್ ಮಾಡ್ತಾ ಇರತಕ್ಕವ್ರು ಆಲೂ ಪಾಶ್ ಅಂತೇಳಿ ಅವರು ಇವರೆಲ್ಲರೂ ಕೂಡಿ ಇವತ್ತು ಆ ಇನ್ನೊರ್ವ ನಮ್ಮ ಪಕ್ಷದ ಇನ್ನೊಬ್ಬ ಮುಖಂಡರು ರೈತ ಮುಖಂಡರಾಗಿರ್ತಕ್ಕಂಥ ಕಾಲವೈಶ್ ಅವರು ಕೂಡ ಬಂದಿದ್ದಾರೆ ಎಲ್ಲರೂ ಹಿಂಗೆ ಬನ್ನಿ ಇವತ್ತು ಇವತ್ತು ಒಂದು ವಿಶೇಷವಾದಂತ ಒಂದು ವಿಷಯ ಅಂತ ಹೇಳಿದ್ರೆ ಇದೇ ದಿನಾಂಕ ಇದೇ ತಿಂಗಳು ಜೂನ್ ಮೂವತ್ತಕ್ಕೆ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂತ ಏನು ನಿಗದಿತ ಸಮಯ ಅಥವಾ ನಿಗದಿತ ದಿನಾಂಕ ಮುಕ್ತಾಯಗೊಳ್ಳಲಿದೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ಸಮಸ್ತ ರೈತರ ಪರವಾಗಿ ಹಣ ನೀವು ರೈತರಲ್ಲ ಬರೀ ಮಚ್ ಜೋಳವನ್ನ ಖರೀದಿ ಮಾಡಲಿಕ್ಕೆ ಇದೇ ತಿಂಗಳ ಮೂವತ್ತನೇ ತಾರೀಕು ನಿಗದಿ ಮಾಡಿದ್ದಾರೆ ಆ ನಿಗದಿ ದಿನಾಂಕಕ್ಕೆ ಯಾವುದೇ ರೈತರು ಇನ್ನೂ ನೂರಾರು ಸಾವಿರಾರು ರೈತರು ಕೂಡ ಇವತ್ತು ಗಟ್ಟಲೆ ಕ್ವಿಂಟಾಲ್ ಗಟ್ಟಲೆ ಇವತ್ತು ರೈತ ಜೋಳ ಬೆಳೆದಿರ್ತಕ್ಕಂಥದನ್ನ ಸರ್ಕಾರದ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇನ್ನೂ ಕ್ವಿಂಟಾಲ್ ಗಟ್ಟಲೆ ಮೂಟೆ ಮೂಟೆ ಗಟ್ಟಲೆ ಇವತ್ತು ರೈತರು ತಮ್ಮ ಮನೆ ಮುಂದೆ ಊರಲ್ಲಿ ಇಟ್ಕೊಂಡಿದ್ದಾರೆ ಆದ್ರೆ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತು ಕೊಡಬೇಕು ಇನ್ನು ಹದಿನೈದು ದಿನಗಳ ಕಾಲ ಗಡುವು ಕೊಡ್ಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಮನವಿಯನ್ನ ಮಾಡ್ತಾ ಇದೀವಿ ಎಲ್ಲ ರೈತರ ಪರವಾಗಿರ್ತಕ್ಕಂಥ ಒಂದು ಏನು ವಿಶೇಷವಾದಂತಹ ಒಂದು ಅನುಮತಿಯನ್ನ ರಿಯಾಯಿತಿಯನ್ನ ಕೊಡಿ ಅನ್ನುವಂತ ವಿಷಯದೊಂದಿಗೆ ಈಗ ಮಾನ್ಯ ತಹಸೀಲ್ದಾರ್ ವಿಷಯ ಏನಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಿಗೆ ಮನೆ ತಹಸೀಲ್ದಾರ್ ಅವರು ಸಿಂಧನೂರು ಇವರ ಮುಖಾಂತರ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ ಹದಿನೈದು ದಿನಗಳವರೆಗೆ ಮುಂದೂಡುವಂತೆ ಕೋರಿ ಈ ಮೇಲ್ದಂಡೆ ವಿಷಯಕ್ಕೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಟ್ವೀಟ್ ಮಾಡಿ ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಈಗಾಗಲೇ ಸುಮಾರು ಐದಾರು ತಿಂಗಳಿಂದ ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೆದಿರ್ತಾರೆ ನಡೆಯುತ್ತಿದ್ದರೂ ಸಹ ಅಧಿಕಾರಿಗಳ ಹಾಗೂ ಕೇಂದ್ರಗಳ ಖರೀದಿ ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಹಾಗೂ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ನಮ್ಮ ಭಾಗದಲ್ಲಿ ಹೆಚ್ಚು ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳ ಖರೀದಿ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದಾಗಿ ಜೋಳ ಸಾಗಿಸಲು ಸಾಧ್ಯವಾಗದ ಕಾರಣ ಜಿಲ್ಲೆ ಹಾಗೂ ಸಿಂಧನೂರು ತಾಲೂಕಿನ ರೈತರು ಸಾವಿರಾರು ಕ್ವಿಂಟಾಲ್ ಜೋಳವನ್ನ ರೈತರ ಬಳಿ ಉಳಿದಿಟ್ಟು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ ಒಂದು ವೇಳೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದೇ ಜೋಳ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ ಹಾಗಾಗಿ ಮೇಲಿನ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳಿಗೆ ಏನೋ ಹದಿನೈದು ದಿನಗಳವರೆಗೆ ದಿನಾಂಕವನ್ನು ವಿತರಣೆ ಮಾಡಿ ಅಂದ್ರೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ದಿನಾಂಕವನ್ನು ಜೋಳದ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು ನೀವು ವಿಸ್ತರಣೆ ಮುಖಾಂತರ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಸರ್ಕಾರದ ಹಲವಾರು ನೀತಿಗಳು ಒಂದ್ಸರಿ ಇಪ್ಪತ್ತು ಕ್ವಿಂಟಲ್ ಅಂತಾರೆ ಒಂದ್ಸರಿ ಹದಿನೈದು ಕ್ವಿಂಟಲ್ ಅಂತಾರೆ ಒಂದ್ಸತಿ ಜೋಳನ್ನ ಸಾಣಿಗೆ ಹಾಕ್ತಿನಂತಾರೆ ಒಂದ್ಸತಿ ಸರಿಯಿಲ್ಲ ಅಂತಾರೆ ನೂರಾರು ರೈತರು ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನೋ ಲೋಡುಗಟ್ಟಲೆ ಮಾಡಿ ಲಾರಿಗೆ ಕಳಿಸಿ ಅಲ್ಲೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರನ್ನೇ ರೈತರ ಬಳಿಯಲ್ಲಿ ಇವತ್ತು ಅಧಿಕಾರಿಗಳು ಸರ್ಕಾರದ ಅಧಿಕಾರಿಗಳು ಹಣವನ್ನ ತತ್ತಾಯಿಸುವಂತದ್ದು ಕುಂಟಲ್ಗೆ ಇಷ್ಟು ಚೀಲಕ್ಕೆ ಇಷ್ಟು ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂಥದ್ದು ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದಾವಂತಂದ್ರೆ ಮಳೆಗಾಲ ಆರಂಭ ಆಗ್ತಾ ಇದೆ ಈಗ ಮಳೆಗಾಲ ಆರಂಭ ಆಗ್ತಾ ಇದೆ ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ ಆ ಆದೇಶ ಮಾತ್ರ ಜನವರಿಲಿ ಆಗುತ್ತೆ ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ ಏಪ್ರಿಲ್ ಅಲ್ಲಿ ಫೆಬ್ರವರಿ ಸರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನ ಅಧಿಕಾರಿಗಳು ಹೊಂದಿದ್ದಾರೆ ಆದೇಶ ಆದ ತಕ್ಷಣವೇ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು ಯಾವುದೇ ಅನ್ಯಾಯ ಅನ್ನುವಂಥದ್ದು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ ಮತ್ತೆ ಅದು ಏನದು ಹಾಳಾಗುವಂಥದ್ದು ಸಿಡಿ ಹೋಗುವಂಥದ್ದು ಮಳೆಗೆ ಒಳಕು ಹೋಗುವಂತದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಅವರು ಕೂಡ ಜೋಳ ಖರೀದಿ ಕೇಂದ್ರ ಕೇವಲ ಜೋಳ ಅಂತ ಅಲ್ಲ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಕೊಗರೆ ಬೆಳೀತಾರೆ ಭತ್ತ ಬೆಳಿತಾರೆ ಜೋಳ ಬೆಳೀತಾರೆ ಹೀಗೆ ಬೇರೆ ಬೇರೆ ಪದಾರ್ಥ ಆರು ಪದಾರ್ಥಗಳನ್ನು ಬೆಳೆದ್ರೂ ಕೂಡ ಸರ್ಕಾರ ಅದೇ ದೇವರು ಕೊಟ್ಟು ಕೂಡ ಪೂಜೆ ಕೊಡಲಿಲ್ಲ ಅನ್ನುವಂತೆ ಸರ್ಕಾರ ಏನೋ ಆದೇಶ ಮಾಡಿಬಿಟ್ಟೆ ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂತ ನಿಯಮಗಳನ್ನ ಪಾಲನೆ ಮಾಡದೆ ಇರುವಂತದ್ದು ರೈತರಿಗೆ ಕಿರುಕುಳ ಕೊಡುವಂಥದ್ದು ರೈತರಿಗೆ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಕೂಡ ಆಗ್ತಾ ಇದೆ ಈ ಎಲ್ಲ ವಿಚಾರವನ್ನ ನಾವು ಮನಗಂಡು ಎಲ್ಲ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸರ್ ಮನೆ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣಪಾಡೋ ಅನಿಸಿಕೆಗಳನ್ನು ವ್ಯಕ್ತಪಡಿಸಿಕೊಂಡು ಮಾಡ್ತಾ ಇದ್ದೀವಿ ಈ ಹದಿನೈದು ದಿನ ಈ ತಿಂಗಳು ಎರಡು ತಿಂಗಳಂತ ಗಡು ಕೊಡುವಂತ ಅನುಸಾರ ಈಗ ಪದ್ಧತಿ ಸರಿಯಲ್ಲ ಯಾಕಂತಂದ್ರೆ ರೈತರು ಬೆಳೆದಂತ ಬೆಳೆಗಳನ್ನ ಈಗಾಗಲೇ ಐದಾರು ತಿಂಗಳು ಹಿಂದ್ಗಡೆನೆ ಖರೀದಿ ಮಾಡಬೇಕಾಗಿತ್ತು ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಕಾರಣ ಇಲ್ಲ ಈ ಆ ಐದು ತಿಂಗಳು ಅವನ್ನ ಸ್ಟಾಕ್ ಇಟ್ಕೊಂಡು ಈ ಹುಡುಗಕ್ಕೆ ಯಾವ ರೀತಿ ಅನ್ಯಾಯ ಮಾಡ್ತೇವೆ ಅಂದರೆ ಹಾಕಿಕೊಂಡು ಹೇಳೋದು ಹೇಳ್ದು ಯಾರಿಗೆ ಹೇಳ್ತೇವೆ